ಹೆಂಗ್ M.P ಗಳಾಗಿ ಕಂಟಿನ್ಯೂ ಆಗಿದ್ದಾರೋ ನನಗಂತೂ ಅರ್ಥ ಆಗ್ತಿಲ್ಲ. ಸುಮ್ಮನೆ ಹೋಗಿ ಬರೋದ, ಒಂದಿನ ಬಾಯಿ ತೆಗ್ದಿದ್ದು ನೋಡಿಲ್ಲ, ಬರೀ ಟೀಕೆಗಳು ಮಾಡ್ತಾರೆ, ಬರೀ ಗುಂಡಿ ಹಂಗಿದೆ, ಆ ಕೆಲಸ ಮಾಡಿಲ್ಲ, ನೀವು ಈ ಕೆಲಸ ಮಾಡಿಲ್ಲ, ಇಷ್ಟು ಮಾತು ಹೇಳ್ತಾರೆ. ಯಾವತ್ತಾರು ಒಂದು ದಿನ M.P ಗಳು ಹೋಗಿ ರಾಜ್ಯದ ಹಿತಕ್ಕೆ ಹೋಗಿ ನೀವು ಅದು ರಾಜಕಾರಣ ಮಾಡಿಕೊಂಡು ಬರೀ MP ಸ್ಥಾನಕ್ಕೆ ಆಯ್ತು ಅಂತಂದ್ರೆ what is your commitment to the people of the state? ಆ ಕೋಲಾರ ಚಿಕ್ಕಬಳ್ಳಾಪುರದವ್ರಿಗೆ ನೀರಿನ ಕಷ್ಟ ಏನು ಅನ್ನೋದು ಕೂಡ ಅರಿವಿದೆ. ಈ ಎತ್ತಿನೊಳೆ ನೀರನ್ನ ತರೆಯಕ್ಕೆ ಆಗ್ತಾ ಇಲ್ಲ ಅಂತಿದ್ರು, ತಂದು ಈಚೆ ತೋರಿಸಿದ್ದೇವೆ. ಈಗ ಫಾರೆಸ್ಟ್ ಕೆಲವು ಜಮೀನುಗಳನ್ನ ನಾವು ತಗೊಂಡು ಕೆಲಸ ಮಾಡ್ಬಿಟ್ಟಿದೀವಿ ಅಂತೇಳಿ ಫಾರೆಸ್ಟ್ ಅವರು ಪರ್ಮಿಷನ್ ಕೊಡದೆ ನಮಗೆ ಸೆಂಟ್ರಲ್ ಗೌರ್ಮೆಂಟ್ ಅವ್ರು ನಿಲ್ಲಿಸಿದ್ದಾರೆ. We have given them the alternate land, but ಇನ್ನೂ ಕೊಡ್ತಾ ಇಲ್ಲ. ಇಲ್ಲಾಂದ್ರೆ ಇಷ್ಟೊತ್ತಿಗೆ ತುಮಕೂರುವರೆಗೂ ನೀರು ಹರಿಸಿಸ್ಬಿಡ್ತಿದ್ದೆ. ಈ ಇನ್ನೊಂದು ಮಹದಾಯಿ ತೀರ್ಪು ಬಂದಿದೆ, ಏನೋ ಒಂದು ತೀರ್ಪು ಬಂದಿದೆ. ಆ ತೀರ್ಪನ್ನು ಮಾಡೋಣ ಅಂತಂದ್ರೆ ಫಾರೆಸ್ಟ್ ಅವ್ರ ಕೈಲಿ ಇರೋದು ಒಬ್ಬ MP ಯಲ್ಲಿ, ನಮ್ಮಲ್ಲಿ 28 ಜನ MP ಗಳಿದ್ದೀವಿ. ನಮ್ಮ ಸೆಂಟ್ರಲ್ ಗೌರ್ಮೆಂಟು ಇವತ್ತು ಒಂದು ತೀರ್ಪು ಕೊಡಕ್ ಆಗ್ತಾ ಇಲ್ಲ, ಫಾರೆಸ್ಟ್ ಕ್ಲಿಯರೆನ್ಸ್ ಇವತ್ತು ಕೊಡಕ್ ಆಗ್ತಾ ಇಲ್ಲ. ಟೆಂಡರು ಕರೆದು ಬಿಟ್ಟಿದ್ದೀವಿ, ಟೆಂಡರ್ ಕರೆದಾದ್ಮೇಲೂ ಕೂಡ ಅದನ್ನ ನಾವು ಇಂಪ್ಲಿಮೆಂಟ್ ಮಾಡೋಕ್ಕಾಗ್ತಾ ಇಲ್ಲ. ಈ ಮಧ್ಯದಲ್ಲಿ ನಾನು ಈ ಸತಿ ಹೋಗಿದ್ದೀನಿ, ಮಂತ್ರಿನ ಭೇಟಿ ಮಾಡಕ್ ಹೋಗಿದ್ದೀನಿ, ಎಲ್ಲ ಆಗಿದೆ, ಅದು ಕೂಡ ಮಾಡೋಕ್ಕಾಗ್ತಾ ಇಲ್ಲ. ಒಂದ್ ಕಡೆ ಕೃಷ್ಣೆದು ಈ ಸಮಸ್ಯೆ, ಇನ್ನೊಂದ್ ಕಡೆ ಕಾವೇರಿದು, ಇನ್ನೊಂದ್ ಕಡೆ ಮಹದಾಯಿದು, ಇನ್ನೊಂದ್ ಕಡೆ ತುಂಗಭದ್ರದು. ಹೆಂಗೆ ನಾವು ನಮ್ಮ ರಾಜ್ಯದ ಹಿತವನ್ನ ನಾವು ಕಾಪಾಡಬೇಕು? ಸತ್ಯನ ನಾನು ಹೇಳಲೇಬೇಕು ಏನಾಗಿದೆ ಅಂತೇಳಿ. ಆಯ್ತು, ಈಗ ಸೋನಿಯಾ ಇವ್ರಿಗೆ ನಿರ್ಮಲಾ ಸೀತಾರಾಮನ್ ಮಂತ್ರಿ, ದೇಶದ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಯವರು, ಅವರೇ ಅವರ ಸರ್ಕಾರ ಇದ್ದಾಗ, ಡಬಲ್ ಇಂಜಿನ್ ಸರ್ಕಾರ ಇದ್ದಾಗ 5,300 ಕೋಟಿ ರೂಪಾಯಿ ಕೊಡ್ತೀವಿ ಅಂತೇಳಿ ಅವರೇ ಬಜೆಟಲ್ಲಿ ಹೇಳಿದ್ದಾರೆ. ಅವ್ರ ಬಜೆಟ್ಟು, ನನ್ನ ಬಜೆಟ್ ಅಲ್ಲ, ನಮ್ಮ ಸರ್ಕಾರದ ಸಿದ್ದರಾಮಯ್ಯನವ್ರ ಬಜೆಟ್ ಅಲ್ಲ. ಕೊಡ್ತೀನಿ ಅಂತ ಹೇಳಿ ಆ ನೀರನ್ನ ಇವತ್ತು ಕೊಡ್ತೀವಿ ಅಂತ ಹೇಳಿ ಅದನ್ನ ತೆಗೆದುಕೊಂಡು ಬಂದು ಇವರು ಬೊಮ್ಮಾಯಿಯವರು ಕೂಡ ಹೌದು ಅವ್ರು ಹೇಳಿದ್ದಾರೆ ಅದನ್ನ ಕೊಡ್ತೀನಿ ಅಂತ ಇಲ್ಲೂ ಸೇರ್ಸಿಸ್ಬಿಟ್ಟು ಇದ್ರ ಒಳಗಡೆ ಅವರು ಸೇರಿಸಿದ್ದಾರೆ. ಕೊನೆಗೆ ಇವತ್ತುವರೆಗೂ ಒಂದು ರೂಪಾಯಿ ಬಿಡುಗಡೆ ಸಿಕ್ಕಿಲ್ಲ. ಅದನ್ನ ಕೇಳಷ್ಟು ಧ್ವನಿ, ಆತ್ಮಧೈರ್ಯ, ಶಕ್ತಿ ಈ ಸರ್ಕಾರಕ್ಕಿಲ್ಲ ಅಂತ ಅಂದಮೇಲೆ ನಾವ್ಯಾಕೆ ಇಲ್ಲಿ ಬಂದು ಆಡಳಿತವನ್ನು ಮಾಡಬೇಕು? ಅದಕ್ಕೆ ಈ ವಿಚಾರವನ್ನ ನಾನು ಇಲ್ಲೂ ಕೂಡ ಇದನ್ನ ಪ್ರಸ್ತಾವನೆ ಮಾಡಿದ್ದೀನಿ. ಒಂದು ದಿನ ಈ ರಾಜ್ಯದ MP ಗಳು, BJP MP ಗಳು, ಮೊದಲು ಒಂದು ಒಬ್ಬನೇ ನನ್ನ ತಮ್ಮ ಇದ್ದ, ಅದು ಬೇರೆ ವಿಚಾರ. ಈಗ 20 ಜನ ಇದ್ದಾರೆ, ರಾಜ್ಯಸಭಾ ಇದ್ದಾರೆ. ಒಂದಿನ ತುಟಿಕ್ ಪಿಟಿಕ್ ಅಂತ ಹೋಗಿ ರಾಜ್ಯದ ಹಿತಕ್ಕೆ ಮೂರು ಕಾಸು ಕೊಡಿ, ಕೊಟ್ಟು ಮಾತು ಉಳಿಸ್ಕೊಳ್ಳಿ, ಕೊಟ್ಟು ಮಾತದು ಬೇರೆ ಏನಿಲ್ಲ, ಹೊಸ್ದಾಗೇನು ಕೊಡೋದೇನಿಲ್ಲ. ಏನು ಬಜೆಟ್ ಅಂತ ಯಾಕೆ ಇದೆ ಘೋಷಣೆ ಮಾಡಿದ್ದಾರೆ, ಅದರಲ್ಲಿ ಇವ್ರ ಕೈಲಿ ದುಡ್ಡು ಕೊಡಕ್ ಆಗ್ಲಿಲ್ಲ ಅಂತ ಅಂದ್ಮೇಲೆ ಯಾಕೆ ಈ ದೇಶ ಈ ರಾಜ್ಯ ಅದ್ ಹೆಂಗ್ MP ಗಳಾಗಿ ಕಂಟಿನ್ಯೂ ಆಗಿದ್ದಾರೋ ನನಗಂತೂ ಅರ್ಥ ಆಗ್ತಿಲ್ಲ. ಸುಮ್ಮನೆ ಹೋಗಿ ಬರೋದ, ಒಂದಿನ ಬಾಯಿ ತೆಗ್ದಿದ್ದು ನೋಡಿಲ್ಲ, ಬರೀ ಟೀಕೆಗಳು ಮಾಡ್ತಾರೆ, ಬರೀ ಗುಂಡಿ ಹಂಗಿದೆ, ಆ ಕೆಲಸ ಮಾಡಿಲ್ಲ, ನೀವು ಈ ಕೆಲಸ ಮಾಡಿಲ್ಲ, ಇಷ್ಟು ಮಾತು ಹೇಳ್ತಾರೆ. ಯಾವತ್ತಾರು ಒಂದು ದಿನ MP ಗಳು ಹೋಗಿ ರಾಜ್ಯದ ಹಿತಕ್ಕೆ ಹೋಗಿ, ನೀವು ಅದೇ ತಮಿಳ್ನಾಡಿಗೆ ಹೋಗಿ, ನೀವು ಅದೇ ಆಂಧ್ರಾಗ ಹೋಗಿ ನೀವು, whatever may be the issue, they all are joining together. ಇಲ್ಲಿ ಒಬ್ಬರು ಕೂಡ ಹೋಗಿ ಒಂದು ಮಾತನ್ನ ಆಡಕ್ಕೆ ಆಗ್ತಾ ಇಲ್ಲ. ಈ ರೀತಿ ರಾಜಕಾರಣ ಮಾಡಿಕೊಂಡು ಬರೀ MP ಸ್ಥಾನಕ್ಕೆ ಆಯ್ತು ಅಂತಂದ್ರೆ, what is your commitment to the people of the state? ನಾವು ಯಾರು ಪರ್ಮನೆಂಟ್ ಇವತ್ತು ವಿಧಾನಸೌಧ ಕೆಂಗಲ್ ಹನುಮಂತವ್ರು ಕಟ್ಟರು ಅಂತ ನೆನೆಸ್ಕೊಳ್ತಾ ಇದ್ದಾರೆ, ಕೆಂಪೇಗೌಡರು ಕಟ್ಟಿದ್ರು ಅಂತ ನೆನೆಸ್ಕೊಳ್ತಾ ಇದ್ದಾರೆ. ಇವತ್ತು ಜವಾಹರ್ಲಾಲ್ ನೆಹರು ಅವರು ಕೃಷ್ಣೆಗೆ ಹೋಗಿ ಅವತ್ತಿನ ಕಾಲದಲ್ಲಿ ಇಲ್ಲೇ ಇದೆ ಡೇಟು ಟೈಮು ಎಲ್ಲ ನಾನು ಇಲ್ಲಿ ಬರ್ದಿದ್ದೀನಿ. ಅವರು ಇದನ್ನ ಕೃಷ್ಣ ಇದನ್ನ ವಾಟರ್ ಸಂಬಂಧಪಟ್ಟಂಗೆ ನಮ್ಮ ಅಣೆಕಟ್ಟು ಕಟ್ಟಬೇಕು ಅಂತೇಳಿ ಸ್ಪಾಟ್ ವಿಸಿಟ್ ಮಾಡಿದ್ದಾರೆ. ಇವತ್ತು ಕೃಷ್ಣರಾಜ ಒಡೆಯರ್ನ ಅಮ್ಮಣ್ಣಿನ ಆ ಹೆಣ್ಮಗಳು ವಾಣಿವಿಲಾಸ ಸಾಗರದಲ್ಲಿ ಅವತ್ತು ಚಿನ್ನನ ಅಡ ಇಟ್ಬಿಟ್ಟು ಎಲ್ಲ ಇದ್ದಾರೆ ಮಂತ್ರಿ ಇಟ್ಬಿಟ್ಟು ಅದನ್ನು ಕೂಡ ಕಟ್ಟಿದ್ರು ಅಂತ ಇತಿಹಾಸ ಇದೆ. ಹಂಗೆ ಇವತ್ತು ಎಲ್ಲರೂ ಕೂಡ ಅವ್ರನ್ನೆಲ್ಲ ನಾವೆಲ್ಲ ಸ್ಮರಿಸ್ಕೊಳ್ತೀವಿ. ಹಂಗೆ ಏನು ಈ ರಾಜ್ಯಕ್ಕೆ ಕೊಡುಗೆಯನ್ನ ನಾವು ಕೊಡ್ತಾ ಇದ್ದೀವಿ ಅನ್ನೋದು ಬಹಳ ಮುಖ್ಯ. ಅದಕ್ಕೆ ನಾನು ಯಾವಾಗಲೂ ಒಂದೊಂದು ಮಾತು ಹೇಳ್ತಾ ಇರ್ತೀನಿ, ಮನುಷ್ಯನ ಹುಟ್ಟು ಆಕಸ್ಮಿಕವಾದ್ದು, ಸಾವು ಅನಿವಾರ್ಯ, ಜನನ ಉಚಿತ, ಮರಣ ಖಚಿತ ಅಂತೇಳಿ. ಹಂಗೆ ನಾವು ಅಧಿಕಾರ ಎಷ್ಟು ದಿನ ಇರ್ತದೆ ಅನ್ನೋದು ಬಹಳ ಮುಖ್ಯ ಅಲ್ಲ, ಅಧಿಕಾರ ಇದ್ದಂಥ ಸಂದರ್ಭದಲ್ಲಿ ನಾವು ಏನ್ ಮಾಡ್ತೀವಿ ಅನ್ನೋದು ಬಹಳ ಮುಖ್ಯ. ಇವತ್ತು ಯಾವ್ದಾದ್ರು ಇಷ್ಟೆಲ್ಲ ಡ್ಯಾಮ್ಗಳಿದೆಯಲ್ಲ, ಮಹಾರಾಜರ ಕಾಲ ಬಿಟ್ರೆ congress ಸರ್ಕಾರ ಮಾಡಿದೆ. ಹೇಳಪ್ಪ, ನಾನು ಟೀಕೆ ನಮ್ಗೆ ಮಾಡಕ್ಕೆ ಇಷ್ಟ ಇಲ್ಲ, ನಂಗೆ ರಾಜಕಾರಣ ಮಾತಾಡಕ್ಕೆ ಇಷ್ಟ ಇಲ್ಲ. Any one thing major decision, ಯಾವ್ದಾದ್ರು ಒಂದು ಅಣೆಕಟ್ಟನ್ನ ಕಟ್ಟಿರುವಂಥದ್ದು ರೈತರ ಬದುಕಿಗೆ ಯಾವ್ದಾದ್ರು ಒಂದು ಕಾರ್ಯಕ್ರಮವನ್ನ ಈ ಕೇಂದ್ರ ಸರ್ಕಾರದಲ್ಲಾಗ್ಲಿ BJP ಸರ್ಕಾರದವರು ಕೊಟ್ಟಿದ್ರು ಇದ್ರೆ ಹೇಳಿ, ನಾನು ಅದಕ್ಕೆ ಕ್ಷಮಾಪಣೆ ಎಲ್ಲ ಕೇಳಲಿಕ್ಕೋ ತಿದ್ಕೊಳ್ಳಿಕ್ಕೋ ತಯಾರಿದ್ದೀವಿ. You have not done anything. 10 ರೂಪಾಯಿ ಬಿಡುಗಡೆ ಮಾಡಿಲ್ಲ. ಟೀಕೆ ಮಾತ್ರ ಈ ಸಂದರ್ಭದಲ್ಲಿ ಮಾಡ್ಕೊಂಡು ಬರ್ತಾನೆ ಇದ್ದೀರಿ. ಅದು ಎತ್ತಿನೊಳೆ ನೀರನ್ನ ತರೆಯಕ್ಕೆ ಆಗ್ತಾ ಇಲ್ಲ ಅಂತಿದ್ರು, ತಂದು ಈಚೆ ತೋರಿಸಿದ್ದೇವೆ. ಈಗ ಫಾರೆಸ್ಟ್ ಕೆಲವು ಜಮೀನುಗಳನ್ನ ನಾವು ತಗೊಂಡು ಕೆಲಸ ಮಾಡ್ಬಿಟ್ಟಿದೀವಿ ಅಂತೇಳಿ ಫಾರೆಸ್ಟ್ ಅವರು ಪರ್ಮಿಷನ್ ಕೊಡದೆ ನಮಗೆ ಸೆಂಟ್ರಲ್ ಗೌರ್ಮೆಂಟ್ ಅವ್ರು ನಿಲ್ಲಿಸಿದ್ದಾರೆ. We have given them the alternate land, but ಇನ್ನೂ ಕೊಡ್ತಾ ಇಲ್ಲ. ಆ ಮಣ್ಣು ತೆಗೆದ್ಬಿಟ್ಟು ಅಲ್ಲೆಲ್ಲ ಫಾರೆಸ್ಟ್ ಜಮೀನಿಗೆ ಹಾಕ್ಬಿಟ್ಟಿದೀವಿ ಅಂತ, ಅದೇ ಒಂದು ದೊಡ್ಡ ಶಿಕ್ಷೆ ತಪ್ಪು ಮಾಡ್ಬಿಟ್ಟಿದೀವಿ ಅಂತೇಳಿ ನಮಗೆ ಇಲ್ಲಾಂದ್ರೆ ಇಷ್ಟೊತ್ತಿಗೆ ತುಮಕೂರುವರೆಗೂ ನೀರು ಹರಿಸಿಸ್ಬಿಡ್ತಿದ್ದೆ. ಈಗ ಕೂಡ ಮುಂದಕ್ಕೆ ಈಗ ಮೊನ್ನೆ ಬೋರ್ಡಲ್ಲಿ ಕೂಡ ಒಂದು ಡಿಸಿಷನ್ ತಗೊಂಡಿದ್ದೇವೆ. ಆ ಬ್ಯಾಲೆನ್ಸಿಂಗ್ ರಿಸರ್ವೇಯರ್ದು ಒಂದು 2 TMC ನೀರನ್ನು ಅಲ್ಲಿ ಇಟ್ಟು ಮಾಡಬೇಕು ಅಂತೇಳಿ ಸ್ವಲ್ಪ ಫೈನಾನ್ಷಿಯಲ್ದು ಕೂಡ ಮುಂದಕ್ಕೆ ನಾವು ತೀರ್ಮಾನ ಮಾಡಿ ಮಾಡ್ತೇವೆ. ಸೊ ಹಂಗೆ ಎತ್ತಿನೊಳೆ ವಿಚಾರದಲ್ಲೂ ಕೂಡ ಆ ಪಶ್ಚಿಮ ಘಟ್ಟದಿಂದ ತಂದು ಇಲ್ಲಿಗೆ ಬಂದು ಬರಗಾಲದ ಪ್ರದೇಶಕ್ಕೆ ಆ ಕೋಲಾರ ತುಮಕೂರು ಇವ್ರಿಗೆ ಗೊತ್ತಿದೆ, ಈ ಚಿಕ್ಕಬಳ್ಳಾಪುರದವ್ರಿಗೆ ನೀರಿನ ಕಷ್ಟ ಏನು ಅನ್ನೋದು ಕೂಡ ಅರಿವಿದೆ. ಅದು ಕೂಡ ಒಂದು ದೊಡ್ಡ ತೀರ್ಮಾನವನ್ನ ತೆಗೆದುಕೊಂಡಿದ್ದೇವೆ. ಸೊ ಅದಲ್ಲದೆ ಈ ನೀರಿನ ಎಲ್ಲಿ ಟ್ಯಾಪ್ ಮಾಡಿಬಿಡ್ತಾರೋ ಮುಂದಕ್ಕೆ ಅಂತೇಳಿ ಒಂದು ಹೊಸ ಕಾಯ್ದೆಯನ್ನ ತೆಗೆದುಕೊಂಡು ಬಂದಿದ್ದೇನೆ. ಯಾರು ಕೂಡ ನೀರನ್ನ ಅರ್ಧ ಕಿಲೋಮೀಟರ್ ಒಳಗಡೆ ಬೋರ್ವೆಲ್ ಹಾಕಂಗಿಲ್ಲ, ಆ ಇದಕ್ಕೆ ಚಾನಲ್ಗಳಿಗೆ ನೀರನ್ನ ಕದಿಯಂಗಿಲ್ಲ ಅನ್ನೋ ದೃಷ್ಟಿಯಿಂದ ಬಹುಶಃ ಎಲ್ಲ ಪಾರ್ಟಿಯವರು ಕೂಡ ಒಪ್ಕೊಂಡ್ರು ನನಗೆ. ಆಲ್ ಪಾರ್ಟಿ ನಮ್ಮ MLAs ಕೂಡ ಇರೆಸ್ಪೆಕ್ಟಿವ್ ಆಫ್ ಪೊಲಿಟಿಕಲ್ ಪಾರ್ಟಿ ಒಪ್ಕೊಂಡು ಅದನ್ನ ಕಾಯ್ದೆ ಕೂಡ ಇವತ್ತು ಜಾರಿ ತಂದಿದ್ದೇವೆ.